ಲೋಕಸಭೆ ಇಂದು ಬೆಳಗ್ಗೆ ಸಮಾವೇಶಗೊಳ್ಳುತ್ತಿದ್ದಂತೆ ಸ್ಪೀಕರ್ ಓಂ ಬಿರ್ಲಾ ಸದನದಲ್ಲಿ ಆಡಳಿತ ಮತ್ತು ಪ್ರತಿಪಕ್ಷಗಳ ಸದಸ್ಯರು ಸಂಸದೀಯ ಘನತೆ, ಪರಂಪರೆ ಹಾಗೂ ಗೌರವವನ್ನು ಕಾಪಾಡಬೇಕು, ದೇಶದ ಜನರ ಆಶಯಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸದನದಲ್ಲಿ ಸಂವಾದ ಚರ್ಚೆಯನ್ನು ನಡೆಸಬೇಕೆಂದು ಮನವಿ ಮಾಡಿದರು. ಅನಗತ್ಯವಾಗಿ ಘೋಷಣೆ ಕೂಗುವುದು, ಗದ್ದಲ ಉಂಟು ಮಾಡುವುದು ಮತ್ತಿತರ ವಿಧಾನಗಳ ಮೂಲಕ ಕಲಾಪಗಳನ್ನು ಅಡ್ಡಿಪಡಿಸದೆ ಜನರ ಸಮಸ್ಯೆಗಳನ್ನು ಪ್ರಸ್ತಾಪಿಸಿ ರಚನಾತ್ಮಕ ಚರ್ಚೆಯಲ್ಲಿ ಪಾಲ್ಗೊಂಡು ದೇಶದ ಜನತೆಗೆ ಉತ್ತಮ ಸಂದೇಶ ರವಾನಿಸಬೇಕೆಂದು ಮನವಿ ಮಾಡಿದರು. ಗದ್ದಲದ ನಡುವೆ ಪ್ರಶ್ನೋತ್ತರ ಕಲಾಪ ನಡೆಸಲು ಮುಂದಾದರು. ಆಗ ಪ್ರತಿಪಕ್ಷಗಳ ಸದಸ್ಯರು ಘೋಷಣೆಗಳನ್ನು ಕೂಗುವುದನ್ನು ಮುಂದುವರಿಸಿದರು. ಇದರಿಂದ ಗದ್ದಲ ಉಂಟಾಯಿತು. ಕಲಾಪವನ್ನು ಮೊದಲಿಗೆ ಅಪರಾಹ್ನ 12 ಗಂಟೆಗೆ ಮುಂದೂಡಲಾಯಿತು.
Dilip Saikia.
Question number 201, sir.
आप सदन नहीं चलाना चाहते, सदन चलेगा, मर्यादा गरिमा चलेगा। सदन की कार्रवाई 12 बजे तक के लिए स्थगित की जाती है।
The law relating to merchant shipping to
ಸದನ ಮರು ಸಮಾವೇಶಗೊಂಡಾಗ ಪೀಠದಲ್ಲಿದ್ದ ದಿಲೀಪ್ ಸೈಕಿಯಾ ಪ್ರತಿಪಕ್ಷಗಳ ಗದ್ದಲ, ಘೋಷಣೆಗಳ ನಡುವೆಯೇ ಕಲಾಪ ನಡೆಸಲು ಮುಂದಾದರು. ಈ ಸಂದರ್ಭದಲ್ಲಿ ಕೇಂದ್ರ ನೌಕಾಯಾನ ಸಚಿವ ಸರ್ಬಾನಂದ ಸೋನೋವಾಲ್ ವ್ಯಾಪಾರಿ ನೌಕಾಯಾನ ವಿಧೇಯಕ 2024 ಮಂಡಿಸಿದರು. ಈ ವಿಧೇಯಕ ಕಡಲ ಒಪ್ಪಂದಗಳು ಹಾಗೂ ಅಂತಾರಾಷ್ಟ್ರೀಯ ಸಾಧನಗಳ ಅಡಿಯಲ್ಲಿ ಭಾರತದ ಬಾಧ್ಯತೆಗಳನ್ನು ಖಚಿತಪಡಿಸಿಕೊಳ್ಳಲು ಕಾಯ್ದೆಗೆ ತಿದ್ದುಪಡಿ ತರಲು ಅವಕಾಶ ಕಲ್ಪಿಸಲಿದೆ.
connected therewith or incidental thereto.
Shri Manish Tiwari ji.
This creates ambiguity
Congress ಸದಸ್ಯ ಮನೀಶ್ ತಿವಾರಿ ಮಸೂದೆ ಮಂಡಿಸುವುದನ್ನು ವಿರೋಧಿಸಿದರು. ವಿಧೇಯಕ ಶಾಸನಾತ್ಮಕ ಸಾಮರ್ಥ್ಯವನ್ನು ಹೊಂದಿಲ್ಲ ಎಂದು ಹೇಳಿದರು.
which deals with shipping and navigation on inland waterways may lead to a jurisdictional overlap, making it unclear whether the union government has the exclusive authority to legislate on merchant shipping.
Sir, that is why I think that
Trinamool Congress ಸದಸ್ಯ ಸೌಗತಾ ರಾಯ್ ಅವರು ಕೂಡ ವಿಧೇಯಕ ಮಂಡಿಸುವುದನ್ನು ವಿರೋಧಿಸಿದರು. ಇದು ವ್ಯಾಪಾರಿ ನೌಕಾಯಾನ ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ ಎಂದು ಹೇಳಿದರು.
improve the condition of work of seafarers as well as it will be an impediment to the development of mercantile shipping.
Okay. Got the point, sir. Got the points. माननीय मंत्री जी की अनुमति प्रदान की गई है।
ವಿಧೇಯಕ ವಿರೋಧಿಸಿ ಪ್ರತಿಪಕ್ಷಗಳು ಪ್ರತಿಭಟನೆ ಮುಂದುವರಿಸಿದವು. ಈ ಹಂತದಲ್ಲಿ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸದನದ ಅಮೂಲ್ಯ ಸಮಯ ವ್ಯರ್ಥ ಮಾಡುತ್ತಿರುವುದಕ್ಕಾಗಿ ಪ್ರತಿಪಕ್ಷಗಳು ದೇಶದ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದರು.
जब ये यहाँ जितने मेंबर्स ऑफ पार्लियामेंट है, सब अपने अपने क्षेत्र से आते हैं, सब अपना बात को संसद में रखना चाहते हैं। यहाँ कांग्रेस पार्टी और कांग्रेस के नेतृत्व जॉर्ज सोरोस के साथ तालमेल करके देश के खिलाफ काम करते हैं और फिर
ಈ ಹಂತದಲ್ಲಿ ಗದ್ದಲ ತೀವ್ರಗೊಂಡಾಗ ಕಲಾಪವನ್ನು ನಾಳೆಗೆ ಮುಂದೂಡಲಾಯಿತು.
बुधवार दिनांक 11 दिसंबर 2024 को प्रातः 11 बजे तक के लिए स्थगित की जाती है।